ಅಂತರಾಷ್ಟ್ರೀಯ ಮಟ್ಟದಲ್ಲಿ ಬಸವಣ್ಣವರು ಬಸವ ಜಯಂತಿಯನ್ನು ಇಡೀ ವಿಶ್ವವೇ ಆಚರಣೆ ಮಾಡಬೇಕು, ಅದು ಸರ್ಕಾರಿ ಕಾರ್ಯಕ್ರಮವಾಗಿ ಪರಿವರ್ತನೆ ಆಗಬೇಕು ಅನ್ನೋದು ನಮ್ಮ ಗುರುಗಳವರ ಬಸವಲಿಂಗ ಪಟ್ಟದೇವರ ಒಂದು ಅಭಿಲಾಷೆ ಇದೆ. ನಿಮ್ಮ ತಪಸ್ಸಿನ ಫಲ, ನಿಮ್ಮ ಪೂಜಾ ಫಲ ನಮ್ಗೆ ಯಾವ ರೀತಿ ಶಕ್ತಿ ಕೊಡ್ತದ ಗುರುಗಳೇ, ಆ ರೀತಿ ಅದನ್ನು ನಾವು ನಿರ್ವಹಣೆ ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ನಾವು ಮನುಷ್ಯರಾಗಿ ವಾಪಸ್ ಹೋಗೋದಕ್ಕೆ ಇದೊಂದು ನಿಜವಾದ ದೇಗುಲ. ಇಂಥ ದೇಗುಲದಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ನಿಜವಾಗ್ಲೂ ಕೂಡ ನಿಮ್ಮ ನಡೆದಂಥ ತಂದೆ ತಾಯಿಗಳು ಎಷ್ಟು ಧನ್ಯರು ಅನ್ನೋದಕ್ಕಿಂತ ಹೆಚ್ಚಾಗಿ ಪೂಜ್ಯ ಶ್ರೀಗಳವರ ಆಶೀರ್ವಾದ ನಿಮಗೆ ಅಷ್ಟೇ, ತಾವೆಲ್ಲರೂ ಕೂಡ ಧನ್ಯರು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮಲ್ಲಿ ನಾನು ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ಬೇರೆಯವರಿಗೆ ಯಾವ ರೀತಿ ತಾವು ತಮ್ಮ ಆಶೀರ್ವಾದವನ್ನು ಮಾಡ್ತೀರೋ ನನಗೂ ಕೂಡ ಅದೇ ರೀತಿ ತಾವು ಆಶೀರ್ವಾದ ಮಾಡಬೇಕು ಅಂತ ಪರಮ ಪೂಜ್ಯ ಶ್ರೀಗಳವರಿಗೆ ನನ್ನ ಮನವಿಯನ್ನು ಸಂದರ್ಭದಲ್ಲಿ ಸಮರ್ಪಣೆ ಮಾಡ್ತಾ, ಇನ್ನು ಮುಂದೆ ನಾನು ಎಲ್ಲಿವರೆಗೂ ಇರ್ತೇನೆ ಸ್ವಾಮೀಜಿ ಅಲ್ಲಿವರೆಗೂ ಬಸವ ಜಯಂತಿಯನ್ನು ಮಾಡ್ತೀವಿ, ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯನ್ನು ಮಾಡ್ತೀವಿ, ರಾಷ್ಟ್ರಕ್ಕೂ ಕೂಡ ಇದು ಕೊಂಡೊಯ್ತಕ್ಕಂಥದ್ದಕ್ಕೆ ನಿಮ್ಮ ಆಶೀರ್ವಾದವನ್ನು ಕೋರ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.